ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನು ಕಾಪಾಡ್ಕೋತಾರ, ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಗೆ ಯಾವಾಗ ಶರು ಅವರ ಅಕ್ಕ ತಂಗಿರಿಗೆ ಎಲ್ಲ ಬಂಡವಾಳ ಗೊತ್ತಾಯಿತು ಅವ್ರಿಗೆ ವಿರುದ್ಧವಾಗಿ ಸಿಡ್ತಾ ಇರ್ತಾಳೆ. ಜೊತೆಗೆ ಏನೇ ಮಾಡಬೇಕು ಅಂದರೂ ತನ್ನ ಗಂಡಂಗೆ ತನ್ನನ್ನು ದಾಟೆ ಮಾಡಬೇಕಾಗತ್ತೆ. ಇನ್ನು ಮುಂದೆ ಅಷ್ಟು ನೀವು ಆಟ ಆಡೋದಕ್ಕೆ ನಾನು ಬಿಡುವುದಿಲ್ಲ, ನನ್ನ ಗಂಡನ್ನ ಕಾಪಾಡ್ಕೊಳ್ಳೋದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಶರು ರೆಬಲ್ ಆಗ್ತಾಳೆ. ಹಾಗಾಗಿ ಇಲ್ಲಿ ದತ್ತನನ್ನು ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡಿ ದೃಷ್ಟಿಗೆ ಶಿಕ್ಷೆ ಕೊಡುವ ಹಾಗೂ ಕೂಡ ಮಾಡ್ತಾಳೆ. ಆದರೆ ಶರು ಮಾಡಿದ್ದು ಒಂದಾದರೆ ಅಲ್ಲಿ ನಡೆದಿದ್ದೆ ಇನ್ನೊಂದು. ನಿಜವಾಗ್ಲೂ ಕೂಡ ಶರು ಆಡಿದ ಒಂದು ಆಟದಿಂದ ದೃಷ್ಟಿ ಹೇಗೆ ಎಂತು ಅಂತ ಹೇಳಿ ಇಲ್ಲಿ ದತ್ತಾಬಾಯಿಗೆ ನಿಜವಾಗ್ಲೂ ದೃಷ್ಟಿ ಇಷ್ಟ ಆಗೋಕೆ ಶುರುವಾಗಿದ್ದಾಳೆ. ಆದರೆ ಈ ಒಂದು ಅರಿವೇ ಇಲ್ಲದೆ ಇಲ್ಲಿ ಶರು ದೃಷ್ಟಿಯನ್ನ ಮನೆಯಿಂದ ಓಡಿಸ್ಬಿಡ್ತಾನೆ ದತ್ತು ಅನ್ಕೊಂಡ್ರು. ಆದರೆ ದೃಷ್ಟಿ ಆ ಮನೆಯಲ್ಲಿ ತನ್ನ ಸ್ಥಾನವನ್ನ ಪ್ರತಿದಿನ ಗಟ್ಟಿಗೊಳಿಸ್ತಾ ಹೋಗ್ತಿದ್ದಾಳೆ. ಇದನ್ನ ಸಹಿಸೋಕಾಗದ ಶರು ಹೇಗಾದ್ರೂ ಮಾಡಿ ಇವಳಿಗೆ ಪಾಠ ಕಲಿಸ್ಲೇಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರ ಒಂದು ಪಕ್ಕಾ ಪ್ಲಾನ್ ಮಾಡ್ಕೋತಾರೆ. ಮನೇಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಕಳಿಸ್ತಾರೆ, ತಾವು ಕೂಡ ಹೋಗ್ತಾರೆ. ದತ್ತ ದೃಷ್ಟಿ ಮಾತ್ರ ಮನೆಯಲ್ಲಿರೋ ಹಾಗೆ ಮಾಡ್ತಾರೆ. ಜೊತೆಗೆ ಇಲ್ಲಿ ದತ್ತನ್ಗೆ ತನ್ನ ಮಕ್ಕಳನ್ನ ದೃಷ್ಟಿ ನೋಡ್ಕೋತಾಳಲ್ವ, ನಾವು ಫಂಕ್ಷನ್ಗೆ ಹೋಗ್ತಿದೀವಿ, ಮನೆ ಕೂಡ ಯಾರೂ ಇಲ್ಲ ಅಂತ ಹೇಳಿ ಇಲ್ಲಿ ಅಕ್ಕ ದೃಷ್ಟಿ ನೋಡ್ಕೋತಾಳೆ ಅಂತಿದ್ದಾಗೆ ಈ ಕಡೆ ದೃಷ್ಟಿ ಮಕ್ಕಳನ್ನ ನೋಡ್ಕೋಬೇಕಾಗತ್ತೆ. ಶರು ಮತ್ತೆ ಹೇಮ ಹೊರಗಡೆ ಬರ್ತಾರೆ. ಇವತ್ತು ನಿಜವಾಗ್ಲೂ ಕೂಡ ಒನ್ ಒಮ್ಮೆ ಯೋಚನೆ ಮಾಡಬೇಕು, ಇನ್ನು ಮುಂದೆ ನಮ್ಮ ಮುಂದೆ ಚಾಲೆಂಜ್ ಮಾಡ್ಬೇಕಾದ್ರೆ ದೃಷ್ಟಿ ಅಂತ ಪಾಠ ಕಲಿಸ್ತೀನಿ. ಏನೋ ಹೇಳ್ತಿದ್ದಲ್ವ, ದತ್ತನ ಗೆ ಏನಾದರೂ ಮಾಡಬೇಕಂದ್ರೆ ನನ್ನನ್ನೇ ದಾಟಿ ಹೋಗ್ಬೇಕಂತ, ಇನ್ನೂ ಮಾಡೋದಲ್ಲ ಅಂತ ಆಲೋಚನೆ ಮಾಡೋಕ್ಕೂ ಭಯ ಪಡಬೇಕು ಅವಳು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಶರು ಹೇಳ್ತಿದ್ದಾಳೆ. ಇದರಿಂದಾಗಿ ಹೇಮಾಗೆ ಅನ್ಸೋದು, ಹಾಗಿದ್ರೆ ನಿನ್ನ ಟಾರ್ಗೆಟ್ ಯಾರಕ್ಕ, ದತ್ತಾನ ದೃಷ್ಟಿನ ಅಂದಾಗ ವೀಚ್ ಆ್ಯಂಡ್ ವಾಚ್ ಅಂತಾರೆ. ಫೈನಲಿ ಈ ಕಡೆ ದೃಷ್ಟಿ ಕೂಡ ಮಕ್ಕಳನ್ನ ತುಂಬಾ ಪ್ರೀತಿಯಿಂದ ಮಲಗಿಸ್ತಾಳೆ, ಆರೈಕೆ ಮಾಡ್ತಾಳೆ. ಇದೆಲ್ಲವನ್ನ ನೋಡಿ ಇದ್ಯಾವುದು ಕಪಟ ಅಲ್ಲ, ನಾಟಕ ಅಲ್ಲ ಅಂತಾನೆ ದತ್ತಾಬಾಯಿಗೆ ಅನ್ಸುತ್ತೆ. ಇವಳು ಎಷ್ಟು ಒಳ್ಳೆತನಗಳು ನಿಜವಾಗ್ಲೂ ಖುಷಿ ಕೊಡುತ್ತೆ, ಎಂಥ ಒಳ್ಳೆ ಹುಡುಗಿ ಅನ್ಸುತ್ತೆ. ಆದರೆ ಒಮ್ಮೆ ಅವಳು ನನಗೆ ಮಾಡಿರೋ ಮೋಸನ ನೆನೆಸ್ಕೊಂಡ್ರೆ ಅದು ಎಲ್ಲವೂ ಕೂಡ ಕೋಪಕ್ಕೆ ಟರ್ನ್ ಆಗಿಬಿಡತ್ತೆ. ಆದರೆ ನಿಜವಾಗ್ಲೂ ಕೂಡ ಇವಳು ಒಳ್ಳೆ ಮನಸ್ಸಿಂದನೇ ಇದೆಲ್ಲ ಮಾಡ್ತಿದ್ದಾಳೆ, ಇದು ಯಾವುದೋ ನಾಟಕ ಅಂತ ಅನ್ನಿಸ್ತಿಲ್ಲ. ಆದರೆ ಇವಳು ಯಾಕೆ ನನ್ನ ಬದುಕಲ್ಲಿ ಆಟ ಆಡಿದ್ಲು ಅಂತ ಮಹತ್ವದ ಕಾರಣ ಇತ್ತ ಅಂತ ದತ್ತನ್ಗೆ ಅನ್ನಿಸ್ತದ. ನಂತರ ದೃಷ್ಟಿ ಹೋಗ್ತಾಳೆ ಅಲ್ಲಿಂದ. ತದನಂತರ ಹೋದರೂ ಕೂಡ ಅವಳಿಗೆ ಇರೋದಕ್ಕೆ ಮನಸ್ಸು ಆಗೋದಿಲ್ಲ ಅಮ್ಮನ ಮನೇಲಿ. ಮತ್ತೆ ವಾಪಸ್ ಬರ್ತಾಳೆ. ದತ್ತಾಬಾಯಿ ಮಲ್ಕೊಂಡಿರ್ತಾರೆ. ಮಲಗಿರೋ ದತ್ತಾಬಾಯಿನ ನೋಡಿದ್ದೆ ಹಾಗೆ ತಲೆ ನೀವರಿಸಿ ತಿರ್ಕೋತಾಳೆ. ತಿರ್ಕೊಂಡ್ರೆ ಆಲ್ರೆಡಿ ಅಲ್ಲಿ ಶರು ಕಡೆ ರೌಡಿ ಎಂಟ್ರಿ ಕೊಟ್ಟಿದ್ದಾರೆ. ಶರು ಕಡೆ ರೌಡಿನ ನೋಡಿದೆ ಈ ಕಡೆ ರೌಡಿ ಅಂತೂ ದೃಷ್ಟಿನ ಇಟ್ಕೊಂಡು ಬಿಡ್ತಾರೆ. ದೃಷ್ಟಿ ದತ್ತಾಬಾಯಿನ ಎಬ್ಸೋಕೆ ಟ್ರೈ ಮಾಡ್ತಾರೆ, ಬಟ್ ದೃಷ್ಟಿನ ಎಳೆದಿಟ್ಕೊಂಡಿದ್ದೆ ಈ ಕಡೆ ದತ್ತಾಬಾಯಿಗೆ ಎಚ್ಚರ ಆಗ್ಬಿಡುತ್ತೆ. ನೋಡದೆ ದೃಷ್ಟಿನ ಬಿಟ್ಬಿಡು, ಇಲ್ಲ ಅಂದರೆ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತಿದ್ರೆ ಆ ವ್ಯಕ್ತಿ ಚಾಕು ತಗೊಂಡು ಚುಚ್ಚು ಬಿಡ್ತೀನಿ ದೃಷ್ಟಿಗೆ ಅಂತ ಹೆದರಿಸ್ತಿದ್ದಾನೆ. ಅಲ್ಲೇ ನಿಂತ್ಕೊ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ದತ್ತಾಬಾಯಿ ಮುಂದೆ ಬರ್ತಿದ್ದಾಗ ಆ ಕಡೆ ದೃಷ್ಟಿನ ದಬ್ಬಿ ಅವಳಿಗೆ ಚಾಕುವಿಂದ ಚುಚ್ಚಿ ಫೈನಲಿ ಇಲ್ಲಿ ದೃಷ್ಟಿಗೆ ಹಾನಿ ಮಾಡಿ ಹೋಗೇ ಬಿಡ್ತಾನೆ. ಈ ಕಡೆ ದೃಷ್ಟಿಯ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಇಲ್ಲಿ ದತ್ತ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಿದ್ದಾರೆ. ಹಾಗಿದ್ರೆ ದೃಷ್ಟಿಯ ಪರಿಸ್ಥಿತಿ ಹೇಗಾಗ್ಬೋದು, ಏನಾಗಿರುತ್ತೆ ಮುಂದಿನ ವಿಷಯದಲ್ಲಿ.